ತೆಲುಗಿನಲ್ಲಿ ಒಂದು ಮಾತನ್ನು ಹೇಳ್ತಿದ್ರು, ನಮ್ಮ ಮನೆಯಲ್ಲಿರುವಂಥ ಮನೆ ಮಂದಿ ಎಲ್ಲ ತೀರ್ಕೊಂಡ್ರು ಕೂಡ ಮನೆಯಲ್ಲಿರ್ತಕ್ಕಂತಹ ದೇಸಿ ಬಿತ್ತನೆ ಬೀಜಗಳನ್ನು ಕಳೀಬಾರದು ಅಂತ.
ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ. ನನ್ನ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಬೈರ್ಕೂರು ಪಂಚಾಯಿತಿ ತೊಂಡಳ್ಳಿ ಗ್ರಾಮ, ಅಕ್ಕಡಿ ಸಾಲು ಪ್ರಭಾಕರ್ ಅಂತ ಹೇಳ್ಬಿಟ್ಟು ನನ್ನ ಹೆಸರು. ನಮ್ಮ ಬೇಸಾಯ ಪದ್ಧತಿ ಮಳೆ ಆಧಾರಿತ ಬೇಸಾಯ. ಅದರಲ್ಲೂ ಕೂಡ ನಾವು ಬೇರೆಯವ್ರ ಜಮೀನು ಲೀಸಿಗೆ ತಗೊಂಡು ಬೇಸಾಯ ಮಾಡುವಂಥದ್ದು. ಆ ಮಳೆ ಆಧಾರಿತ ಭೂಮಿಯಲ್ಲಿ ನಾವು ಈ ಸಿರಿಧಾನ್ಯಗಳನ್ನು ಮತ್ತು ಅಕ್ಕಡಿ ಧಾನ್ಯಗಳನ್ನು ಬೆಳೆದು ಸುಮಾರು ದೇಸಿ ಬಿತ್ತನೆ ಬೀಜಗಳನ್ನು ನಾವು ಮತ್ತು ನಮ್ಮ ಪಾಪಮ್ಮ ಅವರು ಉಳಿಸ್ಕೊಳ್ತಾ, ಬೇರೆ ರೈತರಿಗೂ ಕೂಡ ಕೊಡ್ತಾ, ಬೇರೆಯವ್ರಿಗೂ ಕೂಡ ಇದನ್ನು ಪ್ರೋತ್ಸಾಹಿಸುತ್ತಾ, ಸಾವಯವ ಕೃಷಿ ವಿಧಾನದಲ್ಲಿ ಮಳೆ ಆಧಾರಿತದಲ್ಲಿ ಈ ಸಿರಿಧಾನ್ಯಗಳನ್ನು, ಅಕ್ಕಡಿ ಧಾನ್ಯಗಳನ್ನು ಮತ್ತು ಕೈತೋಟದ ತರಕಾರಿ ಬೀಜಗಳನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ತಮ್ಮ ಯುವ ಪೀಳಿಗೆಗೆ ಪರಂಪರೆಯಾಗಿ ಉಳಿಸ್ಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಮತ್ತು ನಮ್ಮ ಪಾಪಮ್ಮ ಅವರು
ಪಾಪಮ್ಮ ಯಾರು?
ದೇಶೀಯ ಬಿತ್ತನೆ ಬೀಜಗಳನ್ನು ಉಳಿಸ್ಕೊಂಡಿದ್ವಿ. ನಮ್ಮ ಪಾಪಮ್ಮ ಅವ್ರಿಗೆ ಈಗಾಗಲೇ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಕ್ಕಿದೆ ಈ ದೇಸಿ ಬಿತ್ತನೆ ಬೀಜಗಳ ಇದಕ್ಕಾಗಿ.
ಅಲ್ಲಿದೆ. ಓಕೆ.
ಮೊನ್ನೆ ವರ್ಷ ನಡೆದಂಥ ಮೈಸೂರಿನಲ್ಲಿ ಸ್ವರಾಜ್ ಸಮ್ಮೇಳನದಲ್ಲಿ ಕೂಡ ಆ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸ್ಕೊಂಡಿದ್ರು ನಮ್ಮ ಪಾಪಮ್ಮವರು. ಸುಮಾರು ನನ್ನ ಸಣ್ಣತನದಿಂದ ಕೂಡ, ಅವರು ಕೂಡ ಸಣ್ಣತನದಿಂದ ಕೂಡ ಅಜ್ಜ ತಾತ ತಂದೆ ತಾಯಿ ಅವರ ಒಂದು ಮಾರ್ಗದರ್ಶನಗಳಲ್ಲಿ ಈ ದೇಶೀಯ ಬಿತ್ತನೆ ಬೀಜಗಳು ನಮ್ಮ ಭೂಮಿ, ನಮ್ಮ ವಾತಾವರಣ, ನಮ್ಮ ಪ್ರಕೃತಿಗೆ ಹೊಂದ್ಕೊಂಡಿರ್ತಕ್ಕಂಥದ್ದು. ಅದನ್ನು ನೀವು ಯಾವತ್ತಿಗೂ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದರೆ ಅದು ಯಾವತ್ತಿಗೂ ಕೂಡ ನಿಮ್ಮ ಮಕ್ಕಳು ಮಗಳಿಗೂ ಕೂಡ ಉಳಿಯುತ್ತೆ, ಇಂದಿನ ಪರಂಪರೆಗೆ ಉಳಿಯುತ್ತೆ ಅನ್ನುವಂಥದ್ದು ವಿಚಾರ. ಇಲ್ಲಿ ಒಂದು ತೆಲುಗಿನಲ್ಲಿ ಒಂದು ಮಾತನ್ನು ಹೇಳ್ತಿದ್ರು, ನಮ್ಮ ಮನೆಯಲ್ಲಿರುವಂಥ ಮನೆ ಮಂದಿ ಎಲ್ಲ ತೀರ್ಕೊಂಡ್ರು ಕೂಡ ಮನೆಯಲ್ಲಿರ್ತಕ್ಕಂತಹ ದೇಸಿ ಬಿತ್ತನೆ ಬೀಜಗಳನ್ನು ಕಳೀಬಾರದು ಅಂತ. ಆದರೆ ಇವತ್ತು ನಾವೆಲ್ಲರೂ ಕೂಡ ಬೇರೆ ಬೇರೆ ಹೈಬ್ರಿಡ್ ಕಂಪ್ನಿ ಬೀಜಗಳಿಗೆ ಮಾರು ಹೋಗಿದ್ರಿಂದ ನಮ್ಮ ಬೇಸಾಯದಲ್ಲಿ ಇವತ್ತು ಆಗ್ತಿರ್ತಕ್ಕಂಥ ತೊಂದರೆಗಳು ಮತ್ತು ವಾತಾವರಣದಲ್ಲಿ ಆಗ್ತಿರ್ತಕ್ಕಂಥ ಏರುಪೇರುಗಳು ಇವೆಲ್ಲವನ್ನು ಕೂಡ ಇವತ್ತು ನಾವು ಗಮನಿಸುವಂಥ ಪರಿಸ್ಥಿತಿ ಬಂದಿದೆ. ಈಗಲೂ ಕೂಡ ಕಾಲ ಮಿಂಚಿಲ್ಲ. ಆದರೆ ನಮ್ಮ ಕರ್ನಾಟಕನೇ ಅಲ್ಲ, ಇಡೀ ದೇಶದಲ್ಲಿ ನಮ್ಮಂಥವರು ಹಲವು ಜನ ಆದರೂ ಕೂಡ ಈ ದೇಸಿ ಬಿತ್ತನೆ ಬೀಜಗಳನ್ನು ಉಳಿಸಿ ಬೆಳೆಸ್ಕೊಂಡು ಹೋಗ್ತಕ್ಕಂಥ ರೈತರು ಮತ್ತು ಸ್ವಯಂ ಸೇವಾ ಸಂಸ್ಥೆಗಳು, ಸರ್ಕಾರ ಎಲ್ಲ ಕೂಡ ಕೈ ಜೋಡಿಸ್ಕೊಂಡ್ರೆ ಮತ್ತೆ ಕೂಡ ನಮ್ಮ ದೇಸಿ ಬಿತ್ತನೆ ಬೀಜಗಳನ್ನು ಉಳಿಸಿ ಬೆಳೆಸ್ಬೋದು. ಈಗ ನಮಗೆ ಭೂಮಿ ಇಲ್ಲ ಅಂದರೂ ಕೂಡ ನಮಗೆ ಅದ್ರ ಬಗ್ಗೆ ಕಾಳಜಿ ಇರುವಂಥದ್ರಿಂದ ಬೇರೆಯವರ ಜಮೀನನ್ನು ಲೀಸಿಗೆ ತಗೊಂಡು ಈ ದೇಸಿ ಬೀಜಗಳನ್ನು ಉಳಿಸುವಂಥ ಕೆಲಸ ಮಾಡ್ತೀವಿ. ಆದರೆ ಆ ಲೀಸಿಗೆ ತಗೊಂಡಂಥ ಭೂಮಿಯಲ್ಲಿ ಉತ್ತಮವಾದಂಥ ಬೆಳೆಯನ್ನು ನಾವು ತಗೊಂಡ್ವಿ ಅಂತಂದರೆ 2 ವರ್ಷ 3 ವರ್ಷಕ್ಕೆಲ್ಲನೂ ಮತ್ತೆ ಅವ್ರು ಏನು ಮಾಡ್ತಾರೆ, ಆ ಭೂಮಿಯನ್ನು ತಗೊಳ್ತಾರೆ. ಅದಕ್ಕೊಂದು ಗಾದೆ ಮಾತಿದೆ, ತೆನೆ ಕೆಂಪಾದರೆ ಕಣ್ಣು ಕೆಂಪಗಾಗುತ್ತೆ. ತೆಲುಗುನಲ್ಲಿ ಎನ್ನೆರಗಾಯ అంటే ಕಣ್ಣೆರಗಾಯ ಅನ್ನೋ ಅಂತ ಒಂದು ಗಾದೆ ಮಾತಿದೆ. ಈ ರೀತಿಯಲ್ಲಿ ರೈತರು ಇವತ್ತಿರುವಂಥ ಪರಿಸ್ಥಿತಿ. ಆದರೂ ಅದನ್ನು ಇದ್ದರೂ ಕೂಡ ಇದುವರೆಗೂ ನಾನು ಸುಮಾರು 7ನೇ ಭೂಮಿಯನ್ನು ಲೀಸಿಗೆ ತಗೊಂಡು 4 ವರ್ಷ 5 ವರ್ಷಗಳಲ್ಲಿ ಅದನ್ನು ಸಾವಯವ ವಿಧಾನದಲ್ಲಿ ಅಭಿವೃದ್ಧಿಪಡಿಸಿ ಆ ಭೂಮಿಯಲ್ಲಿ ಮಳೆ ಆಧಾರಿತದಲ್ಲಿ ಅಕ್ಕಡಿ ಬೆಳೆಗಳನ್ನು ಬೆಳೀತಾ, ಕೈತೋಟದ ಧಾನ್ಯಗಳನ್ನು ಬೆಳೀತಾ, ಈ ಸಿರಿಧಾನ್ಯಗಳನ್ನು ಬೆಳೀತಾ ಅದನ್ನು ಉಳಿಸ್ಕೊಂಡು
ಸೊ ಯಾವ ಯಾವ ಬೆಳೆಗಳು ಬೆಳಿತೀರಾ ನೀವು ಮಳೆ?
ಮಳೆ ಆಧಾರಿತದಲ್ಲಿ ಸಿರಿಧಾನ್ಯಗಳಾದಂಥ 9 ರೀತಿಯ ಧಾನ್ಯಗಳನ್ನು ಬೆಳೀತೀವಿ. ಬರಗು, ಸಾಮೆ, ನವಣೆ, ಸಜ್ಜೆ, ಆರ್ಕ, ಕೊರಳೆ ಇವೆಲ್ಲವನ್ನು. ಮತ್ತು ಅಕ್ಕಡಿ ಬೆಳೆಯಲ್ಲಿ ಶೇಂಗಾ ಜೊತೆಯಲ್ಲಿ ನಾವು 17 ಬೆಳೆಗಳನ್ನು ಬೆಳೀತೀವಿ. ಹೆಸರು, ಉದ್ದು, ಸಾಸಿವೆ, ಔಡ್ಲ, ಹುರುಳಿ, ಹುಚ್ಚೆಳ್ಳು, ಚಿಯಾ ಮತ್ತು ಇವೆಲ್ಲವನ್ನು ಕೂಡ. ಏನು ಅಂತಂದರೆ ಶೇಂಗಾ ಬಿತ್ತನೆ ಸಮಯದಲ್ಲಿ 17 ಬೆಳೆ, ಶೇಂಗಾ ಕಿತ್ಕೊಂಡ ಮೇಲೆ ಹುರುಳಿ, ಚಿಯಾ, ಹುಚ್ಚೆಳ್ಳು ಇಂಥವದನ್ನು ಬೆಳಿತೀವಿ. ಮತ್ತು ಮುಂಗಾರು ಮಳೆಗಳಲ್ಲಿ ಬಂದಾಗ ಜೋಳ, ಸಜ್ಜೆ, ಅವರೆ, ಅಲಸಂದಿ, ತೊಗರಿ, ಪುಂಡಿ, ಮತ್ತು ಹೆಜ್ಜಾಮೆ, ಮತ್ತು ಅಲಸಂದೆ, ಮತ್ತು ಮುಲ್ಲಂಗಿ, ಅಮರಾಂತಸ್ ದಂಟು, ಒಳ್ಳೆಯ ಎಳ್ಳು, ಈ ಎಲ್ಲ ಧಾನ್ಯಗಳನ್ನು ಕೂಡ ನಾವು ಅದರಲ್ಲಿ ಬೆಳ್ಕೊಳ್ತೀವಿ. ಅದನ್ನು ಬೆಳ್ಕೊಂಡು ದೇಸಿ ಬೀಜಗಳನ್ನು ಉಳಿಸಿ ಬೆಳೆಸ್ತಾ ಅಕ್ಕಪಕ್ಕದ ರೈತರಿಗೂ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಬೇರೊಬ್ಬರಿಗೆ ಕೊಟ್ಟು ನಾವೇನು ಮಾಡ್ತೀವಿ ಅಂದರೆ ಮುಂದಿನ ವರ್ಷ ನೀವು ಒಂದಿಬ್ಬರಿಗೆ ಕೊಡೋರಾಗಬೇಕು ಅನ್ನುವಂಥ ಒಂದು ಮಾಹಿತಿ ಮಾರ್ಗದರ್ಶನವನ್ನು ಕೊಡುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸೊ ಇದಕ್ಕೆಲ್ಲ ಪೋಷಕಾಂಶಗಳು ಹೆಂಗೆ ಒದಗಿಸ್ತೀರಾ ಗಿಡಗಳಿಗೆ?
ಇದಕ್ಕೆಲ್ಲ ಪೋಷಕಾಂಶಗಳನ್ನು ನಮ್ಮ ಕೊಟ್ಟಿಗೆ ಗೊಬ್ಬರ, ಕೆರೆ ಗೋಡು ಮಣ್ಣು, ಹಸಿರೆಲೆ ಗೊಬ್ಬರ, ಮತ್ತು ಯಾವುದೇ ಒಂದು ರೋಗ ರುಜಿನಗಳು ಬಂದಂಥ ಸಮಯದಲ್ಲಿ ಜೀವಾಮೃತ, ತ್ರಿಮೂರ್ತಿ ಟಾನಿಕು, ಮೀನಿನ ಟಾನಿಕು, ದಶಪರ್ಣಿ, ಈ ಪಂಚಗವ್ಯ ಇವುಗಳನ್ನು ಬಳಕೆ ಮಾಡ್ಕೊಂಡು ಏನು ಮಾಡ್ತೀವಿ, ಬಳಸ್ಕೊಂಡು ಯಾವುದೇ ರೋಗ ಬಾಧೆಗಳು ಬಾರ್ದಂಗೆ ಸಾವಯವ ವಿಧಾನದಲ್ಲೇ ನಾವು ತಡೆಗಟ್ಟುವಂಥ ಒಂದು ವ್ಯವಸ್ಥೆಗಳನ್ನು ಮಾಡ್ಕೊಂಡು ಆ ಬೀಜಗಳನ್ನು ಬೆಳೀತಾ ಇದ್ದೀವಿ.
ಯಾವುದೇ ಒಂದು ಮಣ್ಣನ್ನ ಸಾವಯವ ಕೃಷಿಲಿ ಮಾಡಬೇಕು ಅಂತ, ಚೆನ್ನಾಗಿ ಬೆಳೆ ಬರಬೇಕು ಅಂದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಅಥವಾ ಸಾವಯವ ಇಂಗಾಲ ಎಲ್ಲ ಬೆಳೆಯಕ್ಕೆ ಒಂದು 3 ವರ್ಷ ಆಗತ್ತಲ್ವಾ?
ಇದು ಒಂದು ನಮ್ಮ ತಪ್ಪು ಕಲ್ಪನೆ. ಯಾಕೆಂದರೆ 3 ವರ್ಷ ಅನ್ನುವಂಥದ್ದು ಸುಳ್ಳು. ಯಾಕೆಂದರೆ ನಾನು ಮಣ್ಣನ್ನು ಯಾವತ್ತು ಲೀಸಿಗೆ ತಗೊಳ್ತೀನೋ ಮೊದಲು ಆ ಮಣ್ಣಿನ ಗುಣಧರ್ಮವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮೊದಲು ನಾವು ಮಾಡ್ಕೋಬೇಕು. ಆ ಮಣ್ಣಿನ ಗುಣಧರ್ಮವನ್ನು ಅರ್ಥ ಮಾಡ್ಕೊಂಡು ಯಾವ ಮಣ್ಣಲ್ಲಿ ಯಾವ ರೀತಿಯ ಬೆಳೆ ಬೆಳಿಬೇಕು ಅನ್ನೋದನ್ನು ತಿಳ್ಕೋಬೇಕು. ಮಣ್ಣಿನ ಪರೀಕ್ಷೆಯನ್ನು ಮಾಡ್ಕೋಬೇಕು ಮೊದಲನೇದಾಗಿ. ಇವತ್ತು ನಮಗೆ ಆರೋಗ್ಯ ಸರಿ ಇಲ್ಲ ಅಂತಂದರೆ ಯಾಕೆ ಡಾಕ್ಟ್ರ್ ಹತ್ರ ಹೋದ ತಕ್ಷಣ ನಮಗೆ ಯೂರಿನ್ ಮತ್ತು ರಕ್ತ ಪರೀಕ್ಷೆ ಮಾಡ್ತಾರೋ ಆ ರೀತಿಯಲ್ಲಿ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಿದಾಗ ಆ ಮಣ್ಣಿನಲ್ಲಿ ಏನೆಲ್ಲ ಇದೆ ಇಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ. ಅದನ್ನು ಯಾವ ರೀತಿ ಅಭಿವೃದ್ಧಿ ಸಾವಯವದಲ್ಲಿ ಮಾಡ್ಕೋಬೇಕು ಅಂದರೆ ಮೊದಲನೇದಾಗಿ ನಮ್ಮ ಪೂರ್ವಜರು ಏನು ಮಾಡ್ತಿದ್ರು, ಬೇಸಿಗೆ ಸಮಯದಲ್ಲಿ ಕೆರೆ ಗೋಡು ಮಣ್ಣನ್ನು ಜಮೀನಿಗೆ ಕೊಡ್ತಿದ್ರು. ಆ ಕೆರೆ ಗೋಡು ಮಣ್ಣು ಕೊಡುವಂಥದ್ರಿಂದ ಆಗ್ತಾ ಇದ್ದಂಥ ಪ್ರಯೋಜನ ಏನಂದರೆ ಪ್ರಕೃತಿಯಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಮರಗಿಡಗಳ ಎಲೆಗಳಾಗಿರ್ಬೋದು, ಎಲ್ಲೂ ಕೂಡ ಮಳೆ ಬಂದಂಥ ಸಮಯದಲ್ಲಿ ಕೆರೆ ಅಂಗಳಕ್ಕೆ ತಲುಪ್ತಾ ಇತ್ತು. ಆ ಕೆರೆ ಅಂಗಳದಲ್ಲಿ ಏನಾಗ್ತಿತ್ತು, ನೀರಿನ ಹೊಂಡ ಇರುವಂಥ ಜಾಗದಲ್ಲಿ ಇದಾಗ್ತಿತ್ತು. ಅಲ್ಲೇನಾಗ್ತಿತ್ತು, ಲೇಯರ್ ಬೈ ಲೇಯರ್ ಮಣ್ಣು ಏನಾಗ್ತಿತ್ತು, ಕ್ಲಾಟ್ ಆಗ್ತಾ ಇತ್ತು. ಅದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಜಿಂಕು, ಬೋರಾನು, ಮೆಗ್ನೀಸಿಯಂ, ಇವತ್ತು 18 ರೀತಿಯ ಪೋಷಕಾಂಶಗಳು ಏನು ಹೇಳ್ತೀವೋ ಅದೆಲ್ಲ ಕೂಡ ಕೆರೆ ಗೋಡು ಮಣ್ಣಲ್ಲಿ ಸಿಗ್ತಾ ಇತ್ತು. ಅದಾದ ನಂತರ ಹಸಿರೆಲೆ ಗೊಬ್ಬರಗಳನ್ನು ಭೂಮಿಗೆ ಕೊಡುವಂಥ ಕೆಲಸ ಏನು ಅಂತಂದರೆ ಏಕದಳದ ಧಾನ್ಯ, ದ್ವಿದಳದ ಧಾನ್ಯ, ಎಣ್ಣೆಕಾಳು ಧಾನ್ಯ. ಯಾಕೆ ಅಂದರೆ ನಾವು ಊಟ ಮಾಡುವಂಥ ತಟ್ಟೆಯಲ್ಲಿ ಪ್ಲಾಟ್ ಫುಡ್ ಅಂತ ಏನು ಹೇಳ್ತೀವೋ ಆ ರೀತಿಯಲ್ಲಿ ಭೂಮಿಯಲ್ಲೂ ಕೂಡ ಸಿರಿಧಾನ್ಯಗಳು, ಏಕದಳ ಧಾನ್ಯಗಳು, ಎಣ್ಣೆಕಾಳು, ಈ ದ್ವಿದಳ ಧಾನ್ಯಗಳು ಇಷ್ಟು ಇದ್ದಾಗ ಆ ಎಲ್ಲ ಸೊಪ್ಪುಗಳು ಬೆರೆತಿದ್ದಾಗ ಪೋಷಕಾಂಶ ಭೂಮಿಯಲ್ಲಿರುವಂಥ ಜೀವಾಣುಗಳಿಗೆ ಸಿಗುತ್ತೆ. ಜೀವಾಣುಗಳು ಏನು ಮಾಡ್ತವೆ ಅಂತಂದರೆ ನಾವು ಊಟ ಮಾಡಿದ ಮೇಲೆ ಮಲಮೂತ್ರ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯಲ್ಲಿ ಭೂಮಿಯಲ್ಲಿ ಜೀವಾಣುಗಳು ಉತ್ಪತ್ತಿ ಆದರೆ ಆ ಜೀವಾಣುಗಳು ಕೂಡ ಮಲಮೂತ್ರ ಮಾಡುತ್ತೆ. ಆ ಮಲಮೂತ್ರವೇ ಗಿಡಗಳಿಗೆ ಬೇಕಾಗಿರುವಂಥ ಸಾರಾಂಶ. ನೀರಾಂಶ ಯಾವತ್ತೂ ಗಿಡಗಳು ಕೇಳೋದಿಲ್ಲ, ಬರೀ ಸಾರಾಂಶವನ್ನು ಕೇಳ್ತಕ್ಕಂಥ ಈ ಒಂದು ವ್ಯವಸ್ಥೆಯನ್ನು ಸಾವಯವ ವಿಧಾನದಲ್ಲಿ ನಾವು ಮಾಡಿದ್ದೀವಿ ಅಂದರೆ ಭೂಮಿಯಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ನು ಜಾಸ್ತಿ ಆಗುತ್ತೆ, ಜೀವಾಣುಗಳು ಎಷ್ಟು ವೃದ್ಧಿ ಆಗುತ್ತೋ ಮಳೆ ನೀರನ್ನು ಅಷ್ಟು ಅಟ್ರಾಕ್ಷನ್ ಮಾಡುತ್ತೆ, ಬೆಳೆ ಕೂಡ ಚೆನ್ನಾಗಿ ಬರುತ್ತೆ ಅನ್ನುವಂಥದ್ದಕ್ಕೆ ಈ ಎಲ್ಲ ವ್ಯವಸ್ಥೆ ಇರ್ತಕ್ಕಂಥ.
ಈಗ ಅಕಾಲದಲ್ಲಿ ಮಳೆ ಬರ್ತಾ ಇದೆಯಲ್ವ, ಟೈಮ್ ಟೈಮಿಗೆ ಮಳೆ ಬರ್ತಾ ಇಲ್ಲ. ಹಳೆ ಮೊದಲೆಲ್ಲ ಮಳೆ ನಕ್ಷತ್ರಗಳಲ್ಲೇ ಆ ಟೈಮ್ಗಳು ಮಳೆ ಬೀಳ್ತಾ ಇತ್ತು. ಇವಾಗ ಯಾವ್ದ್ಯಾವ್ದೋ ಕಾಲದಲ್ಲಿ ಸೈಕ್ಲೋನು ಆ ಥರ ಅತಿವೃಷ್ಟಿ ಆಗುತ್ತೆ, ಇಲ್ಲಾಂದ್ರೆ ಮಳೆನೇ ಬರಲ್ಲ. ಹೆಂಗ್ ಮೇಂಟೈನ್ ಮಾಡ್ತೀರಾ ನೀವು?
ಒಂದು ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಇದನ್ನು ಸುಮಾರು ನಾವು ಹಿಂದಿನ ಕಾಲದಿಂದಲೂ ಕೂಡ ಒಂದೊಂದು ಲೆಕ್ಕಾಚಾರ ಮಾಡಿದಾಗ 20-25 ವರ್ಷಗಳಿಗೊಮ್ಮೆ ಈ ಥರ ಕಾಲಚಕ್ರ ಬದಲಾವಣೆ ಆಗಿರುವಂಥದ್ದನ್ನು ನಮ್ಮ ಹಿರಿಯರು ನಮ್ಗೆ ಹೇಳಿದ್ದಾರೆ. ಆದರೆ ಯಾವಾಗಲೂ ಈ ಥರ ಆಗುತ್ತೆ ಅನ್ನುವಂಥದ್ದಕ್ಕಿಂತಲೂ ವಾತಾವರಣದಲ್ಲಿ ಏರುಪೇರು ಬದಲಾವಣೆ ಆದಂಥ ಸಮಯದಲ್ಲಿ ನಾವು ಯಾವ್ದು ರೀತಿಯಲ್ಲಿ ಭೂಮಿ ಫಲವತ್ತತೆಯನ್ನು ಕಾಪಾಡುತ್ತಿರ್ತೀವೋ, ಒಂದು ಬೆಳೆ ಏನಾದರೂ ನಷ್ಟ ಆದರೂ ಕೂಡ ಮಳೆಗಳಿಂದ ಅಥವಾ ಬಿಸಿಲಿನಿಂದ ಬೇರೆದ್ರಿಂದ ಇನ್ನೊಂದು ಬೆಳೆ ಕೈ ಹಿಡಿಯುವಂಥ ಕೆಲಸ ಈ ಅಕ್ಕಡಿ ವಿಧಾನದಲ್ಲಿ ಆಗುತ್ತೆ. ಯಾವತ್ತು ಏಕ ಬೆಳೆ ಪದ್ಧತಿಗೆ ಹೋಗ್ತೀವೋ ಆವಾಗ ನಷ್ಟ ಅನ್ನುವಂಥದ್ದು ಬರುತ್ತೆ. ಇಲ್ಲಿ ನಾವು ಮಿಶ್ರ ಬೆಳೆ ಪದ್ಧತಿಯನ್ನು ಅಳವಡಿಸ್ಕೊಂಡು ಅಕ್ಕಡಿ ಬೆಳೆಯನ್ನು ಅಳವಡಿಸ್ಕೊಂಡ್ರೆ ಆವಾಗ ನಮಗೇನಾಗುತ್ತೆ ಅಂತಂದರೆ ಒಂದು ನಷ್ಟ ಆದರೂ ಕೂಡ ಇನ್ನೊಂದು ನಮ್ಮ ಕೈ ಹಿಡಿಯುತ್ತೆ.
ಹೋಗ್ಬೇಕು.
ಪೌಷ್ಟಿಕ ಆಹಾರ ಭದ್ರತೆ ಇರುತ್ತೆ, ಜಾನುವಾರುಗಳಿಗೆ ಬೇಕಾಗಿರ್ತಕ್ಕಂಥ ಮೇವಿನ ವ್ಯವಸ್ಥೆ ಇರುತ್ತೆ, ಭೂಮಿಯ ಫಲವತ್ತತೆಯನ್ನು ಕಾಪಾಡ್ತಕ್ಕಂತಹ ಸಾವಯವ ಅಂಶ ಇರುತ್ತೆ. ಆ ಭೂಮಿಯಲ್ಲಿ ಸಾವಯವ ಇಂಗಾಲ ಅಂಶ ಕೂಡ ಆಗ ಜಾಸ್ತಿ ಆಗುತ್ತೆ. ಈ ಒಂದು ವ್ಯವಸ್ಥೆಯನ್ನು ಈ ಸಾವಯವ ವಿಧಾನದಲ್ಲಿ ಕಲ್ಪಿಸ್ಕೊಂಡ್ರೆ ಇವತ್ತು ಕೂಡ ನಾವು ಮಳೆ ಆಧಾರಿತ ಆಗಿರ್ಬೋದು, ನೀರಾವರಿ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಫಲವನ್ನು ಕಾಣ್ಬೋದು. ನಾವು ಬರೀ ರಾಸಾಯನಿಕಗಳು ಮತ್ತು ಕೆಮಿಕಲ್ ಬೇಸ್ಡ್ ಮೇಲೆ ಮತ್ತು ಕಳೆನಾಶಕಗಳನ್ನು ಬಳಸಿದೀವಿ ಅಂದರೆ ಭೂಮಿನೂ ಹಾಳಾಗುತ್ತೆ, ನಮ್ಮ ಆರೋಗ್ಯನೂ ಹಾಳಾಗುತ್ತೆ, ಮತ್ತು ಮುಂದಿನ ಪೀಳಿಗೆ ಕೂಡ ರೋಗ ರುಜಿನಗಳಿಗೆ ಕಾರಣ.
ಇದನ್ನೆಲ್ಲ ಹೇಗೆ ಮಾರಾಟ ಮಾಡ್ತೀರಾ ನೀವು ಬೆಳೆದಿರೋ ಪದಾರ್ಥ?
ನಾವು ಬೆಳೆದಿರ್ತಕ್ಕಂಥದ್ದನ್ನು ಮೊದಲನೇದಾಗಿ ನಮ್ಮ ಮನೆಗೆ ಎಷ್ಟು ಬೇಕು ಅನ್ನೋದನ್ನು ಆಲೋಚನೆ ಮಾಡಿ, ನಮಗೆ ಜಾಸ್ತಿ ಆಗಿರ್ತಕ್ಕಂಥದ್ದನ್ನು ನಮ್ಮ ಆತ್ಮೀಯರು, ಬಂಧು ಬಳಗ, ಸ್ನೇಹಿತರು, ಸಾವಯವದಲ್ಲಿ ಬೆಳೀತಾ ಇರ್ತಕ್ಕಂಥ ಮನುಷ್ಯ ಇವರು ಯಾವುದೇ ಭೂಮಿಗೆ ವಿಷ ಹಾಕೋದಿಲ್ಲ ಅಂತ ಯಾರು ಅರ್ಥಕೊಂಡಿದಾರೋ ಅವ್ರು ನಮ್ಮಲ್ಲಿ ಕೇಳ್ತಾರೆ, ನೋಡಪ್ಪ ನಿನ್ನಲ್ಲಿ ಬೆಳೆದಿದ್ದು ಏನು ನಿನ್ನ ಕುಟುಂಬಕ್ಕಾಗಿ ಜಾಸ್ತಿ ಆಗುತ್ತೋ ಅದು ನಮಗೆ ಕೊಡು ಅಂತ ಕೇಳ್ತಾರೆ. ಅಂಥವ್ರಿಗೆ ನಾವು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ನಿಮ್ಮ ಹತ್ರ ಮಾರಾಟಕ್ಕೆ
ಈಗ ನಮ್ಮಲ್ಲಿರೋವಂಥದ್ದು ಅಂದರೆ ಕಡಲೆಕಾಯಿ ಎಣ್ಣೆ ಇದೆ, ಮತ್ತು ಈ ರಾಗಿ ಇದೆ, ಮತ್ತು ಈಗ ಬರ್ತಕ್ಕಂಥದ್ದು ತೊಗರಿ ಮತ್ತು ಅವರೇ ಇನ್ನೆಲ್ಲ ಹುರುಳಿ ಇವೆಲ್ಲ ಫಸಲು ಬರ್ತವೆ, ಅವು ಮಾತ್ರ ಮಾರಾಟಕ್ಕಿದ್ದಾವೆ. ಉಳಿದಂಥವು ಹೆಚ್ಚಿನದಾಗಿ ನಮಗೆ ಮನೆಗಾಗುವಷ್ಟು ಮಾತ್ರ ಬೆಳೆಯುತ್ತೆ. ಅದನ್ನು ಮುಂದಿನ ಬಿತ್ತನೆಗೆ ಮನೆಗೆ ಬಳಕೆಗೆ ಮಾಡ್ಕೊಳ್ಳಿ.
ಈಗ ಬೇರೆ ರೈತರಿಗೆ ದೇಸಿ ತಳಿ ಬೀಜಗಳು ಬೇಕು ಅಂದ್ರೆ ಸಿಗತ್ತಾ ನಿಮ್ಮ ಹತ್ರ?
ಅಂದರೆ ಯಥೇಚ್ಛವಾದಂಥ ಬೀಜ ಸಿಗಲ್ಲ ನಮ್ಮಲ್ಲಿ. ಅಲ್ಪ ಸ್ವಲ್ಪ ಮಟ್ಟಿಗೆ ನಮ್ಮಲ್ಲಿ ಏನಿದೆಯೋ ಅವುಗಳನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ಕೈತೋಟದ ಬೀಜಗಳು, ಅಕ್ಕಡಿ ಸಾಲಿನ ಬೀಜಗಳು, ಈ ಸಿರಿಧಾನ್ಯಗಳು ಇಂಥವು ನಮ್ಮಲ್ಲಿ ಇರೋವಂಥದ್ದನ್ನು ಕೊಡುವಂಥ ಕೆಲಸ. 9008157567 ನಂದು ಪ್ರಭಾಕರ್ ಅಂತ ಹೇಳ್ಬಿಟ್ಟು. ಪಾಪಕ್ಕ ನೀವು ಹೇಳಿ.
ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ಪಾಪಮ್ಮ. ನಮ್ಮದು ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ. ನಮ್ಮಲ್ಲಿ ಟಿ ಕುರುಬರಳ್ಳಿ ಅಂತ. ನಾವು 35 ವರ್ಷದಿಂದ ಆರ್ಗಾನಿಕ್ಕೆ ಬೆಳೆಸ್ತಾ ಇದ್ದೀನಿ. ಸಾಮೆ, ಸಜ್ಜೆ, ರಾಗಿ, ನವಣೆ, ಆರ್ಕ, ಎಲ್ಲ ಮುಸ್ಕಿನ ಜೋಳ, ಇದು ತರಕಾರಿ ಬೀಜಗಳು, ಅವರೆಕಾಯಿ, ಹೀರೆಕಾಯಿ, ನುಗ್ಗೆಕಾಯಿ, ಪಡವಲಕಾಯಿ ಎಲ್ಲ ಬೆಳೀತಾ ಇದ್ದೀನಿ. ನಮ್ಮ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ ಅಂತ ಬೆಳೆಸ್ತೀನಿ. ಅಕ್ಕಪಕ್ಕದವ್ರಿಗೆ ಕೇಳಿದ್ರೆ 1 kg ಅವ್ರಿಗೆ ಕೊಟ್ಟರೆ ನಮ್ಗೆ 2 kg ವಾಪಸ್ ಕೊಡ್ತಾರೆ. ಒಂದು 10 ಬೀಜ ಅವ್ರಿಗೆ ಕೊಟ್ಟರೆ ನಮ್ಗೆ 20 ಬೀಜ ವಾಪಸ್ ಕೊಡ್ತಾರೆ. ಹಂಗೆ ಮಾಡ್ತಾರೆ. ನಮ್ಮ ತಾಯಿ ಮನೆಯವ್ರು ಬೆಳೆಸ್ತಾ ಇದ್ರು. ಅದ್ರಿಂದ ನಮ್ಮ ಅತ್ತೆಯವ್ರ ಮನೆಗೆ ಬಂದರು, ಅವರು ಮಾಡ್ತಾ ಇದ್ರು. ಅವ್ರಿಂದ ನಾವು ಮುಂದೆ ಹೊಸ್ಕೊಂಡು ನಮ್ಗೆ ಭಾರತ ಸರ್ಕಾರನು ಟ್ರೈನಿಂಗ್ ಕೊಟ್ಟಿದ್ದಾರೆ, ಭಾರತ ಸರ್ಕಾರ ಅವರು. ಇವಾಗ ನಮ್ಮ ಮೊಮ್ಮಗ ಒಬ್ಬನು ಶಶಿಕುಮಾರ್ ಅಂತ ಹಾಸನದಲ್ಲಿ ಪ್ರಪೋಸರ್ ಆಗಿದ್ದಾರೆ ಕೃಷಿ ಕಾಲೇಜಲ್ಲಿ.
Thank you.